ಮಾಧ್ಯಮದ ಸ್ನೇಹಿತರೆ, ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ನನ್ನೊಂದಿಗೆ ನಮ್ಮ ವಕ್ತಾರರಾಗಿರುವಂತಹ ಸನ್ಮಾನ್ಯ ಮೋಹನ್ ಅವರು, ನಮ್ಮ ವಕೀಲರ ಪ್ರಕೋಷ್ಠದ ಸಂಚಾಲಕರಾಗಿರುವಂತಹ ಸನ್ಮಾನ್ಯ ವಕೀಲರಾಗಿರುವಂತಹ ವಸಂತ್ ಅವರು ಈ ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಏನೊಂದು ಗಣೇಶನ ವಿನಾಯಕನ ಚತುರ್ಥಿ, ವಿನಾಯಕನ ಚತುರ್ಥಿಯನ್ನ ಆಚರಣೆಯನ್ನ ಮಾಡುವಂಥದ್ದು ಒಂದು ನಮ್ಮ ದೇಶದ ಒಂದು ಸಂಸ್ಕೃತಿ, ನಮ್ಮ ನಂಬಿಕೆ ಮತ್ತು ನಮ್ಮ ಭಾವನೆಗಳು ಮತ್ತು ಸಾಮಾಜಿಕವಾಗಿಯೂ ಒಂದು ಸಾಂಸ್ಕೃತಿಕವಾಗಿಯೂ ಸ್ವಾತಂತ್ರ್ಯ ಪೂರ್ವದಲ್ಲಿ ಬಾಲ್ ಗಂಗಾಧರ್ ತಿಲಕ್ ಅವರು ಒಂದು ಸಾರ್ವಜನಿಕವಾಗಿ ವಿನಾಯಕನ ಚತುರ್ಥಿಯನ್ನ ಆಚರಣೆಯನ್ನ ಮಾಡಬೇಕು ಅನ್ನುವಂಥದ್ದನ್ನ ನಿಶ್ಚಯವನ್ನ ಮಾಡಿ ಶಿವಾಜಿ ಜಯಂತಿ ಮತ್ತು ಗಣೇಶ ಜಯಂತಿಯನ್ನ ಇಡೀ ದೇಶ ಉದ್ದಾಗಲದಲ್ಲಿ ಮಾಡಲಿಕ್ಕೆ ನಿಶ್ಚಯವನ್ನ ಮಾಡಿ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬೇಕಿದ್ರೆ ಅದು ವಿನಾಯಕನ ಚತುರ್ಥಿಯ ಮೂಲಕ ಇಡೀ ಸಮಾಜವನ್ನ ಸಂಘಟನೆ ಮಾಡಬೇಕು. ಇದು ಧರ್ಮಾತೀತವಾಗಿ, ಜಾತೀತೀತವಾಗಿ ಇಡೀ ಸಮಾಜ ಒಂದಾಗಿ ದೇಶದ ಹಿತದ ದೃಷ್ಟಿಯಲ್ಲಿ ವಿನಾಯಕನ ಚತುರ್ಥಿಯನ್ನು ಆಚರಣೆ ಮಾಡಲಿಕ್ಕೆ ನಿಶ್ಚಯವನ್ನು ಮಾಡಿಕೊಂಡು ಸ್ವಾತಂತ್ರ್ಯ ಪೂರ್ವ ಕಾಲದಿಂದಲೂ ಮುಂದುವರ್ಕೊಂಡು ಇವತ್ತು ಪ್ರತಿಯೊಂದು ಗಲ್ಲಿ ಗಲ್ಲಿಗಳಲ್ಲೂ, ರಸ್ತೆ ರಸ್ತೆಗಳಲ್ಲೂ, ಬಡಾವಣೆಗಳಲ್ಲಿ, ಊರೂರನೇ ವಿನಾಯಕನ ಚತುರ್ಥಿಯನ್ನು ಆಚರಣೆ ಮಾಡುವಂಥದ್ದು. ಇಂಥ ಒಂದು ಹಿನ್ನೆಲೆ, ಒಂದು ಸಂಸ್ಕೃತಿ, ಇತಿಹಾಸ ಇರುವಂತಹ ವಿನಾಯಕನ ಚತುರ್ಥಿಗೆ ಏನೊಂದು ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ನಮ್ಮ ದೇಶದ ಸಂಸ್ಕೃತಿಯನ್ನ ಗೌರವಿಸ್ತಾರೆ, ಅದಕ್ಕೆ ಒತ್ತನ್ನು ಕೊಡ್ತಾರೆ ಅನ್ನುವಂಥದ್ದು ಹಲವಾರು ಸಂದರ್ಭದಲ್ಲಿ ನಾವು ನೋಡ್ತಾ ಬರ್ತಾ ಇದ್ದೀವಿ. ಒಂದು ಜನರ ಭಾವನೆ ಮತ್ತು ಅವರ ಆಚಾರ ವಿಚಾರಕ್ಕೆ ಮತ್ತು ಒಂದು ಸಂಸ್ಕೃತಿಗೆ ಗೌರವವನ್ನು ಕೊಡದೆ ಮನ ಬಂದಂತೆ ಇವತ್ತು ಸರ್ಕಾರದಲ್ಲಿ ವಿವಿಧ ಇಲಾಖೆ, ವಿಶೇಷವಾಗಿ ಗೃಹ ಇಲಾಖೆ ಏನನ್ನು ಮಾಡ್ಲಿಕ್ಕೆ ಕೊಟ್ಟಿದಾರೋ ಗೊತ್ತಿಲ್ಲ. ಅವ್ರು ಯಾವ ರೀತಿ ನಮ್ಮ ಸಮಾಜದಲ್ಲಿ ಕಾರ್ಯಕ್ರಮವನ್ನು ಮಾಡಬೇಕು, ಅವರು ಕೊಡಬೇಕಾದ ನಿರ್ವಹಣೆಯನ್ನು ಮಾಡಲಿಕ್ಕೆ, ಸಮಸ್ಯೆಗಳನ್ನ ತಡೆಗಟ್ಟಲಿಕ್ಕೆ ಅವರು ಒಟ್ಟಾರೆ ಕಾರ್ಯಕ್ರಮನೇ ಇಲ್ಲದ ರೀತಿಯಲ್ಲಿ ನೋಡ್ಕೊಳ್ತಾ ಇದ್ದಾರೆ. ಕಾರ್ಯಕ್ರಮನೇ ನಡಿಬಾರ್ದು, ಕಾರ್ಯಕ್ರಮಕ್ಕೇನೆ ಅಡಚಣೆ ಮಾಡಬೇಕು, ಕಾರ್ಯಕ್ರಮಕ್ಕೆ ನಿರ್ಬಂಧನೆಯನ್ನು ಮಾಡಬೇಕು. ಗಣೇಶನನ್ನೇ ಪ್ರತಿಭಟನೆಯಲ್ಲಿ ಗಣೇಶ ಇಟ್ಕೊಂಡ್ರೆ ಗಣೇಶನೇ ಹೋಗಿ ಎತ್ಕೊಂಡೋಗಿ ಪೊಲೀಸ್ ಜೀಪಲ್ಲಿ ಇಟ್ಕೋತಾರೆ. ವಿನಾಯಕನ ಚತುರ್ಥಿಯನ್ನು ಆಚರಣೆ ಮಾಡಲಿಕ್ಕೆ ಪರ್ಮಿಷನ್ ಅನ್ನು ಕೊಡಲ್ಲ.
ಮೆರವಣಿಗೆಯನ್ನು ಮಾಡ್ಲಿಕ್ಕೆ ಕೊಟ್ರೆ ಮೆರವಣಿಗೆಯಲ್ಲಿ ಭಾಗವಹಿಸಬೇಡಿ ಅಂತ ಇವತ್ತು ಒಂದು ವಿಶೇಷವಾಗಿ ತುಮಕೂರು ವಿಶ್ವವಿದ್ಯಾನಿಲಯದಲ್ಲಿ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಪೊಲೀಸ್ ಇನ್ಸ್ಪೆಕ್ಟರ್ ಬರೆಯುವಂತ ಪತ್ರಕ್ಕೆ ಹೇಗೆ ಒಂದು ವಿಶ್ವವಿದ್ಯಾನಿಲಯ, ಸ್ವಾಯತ್ತತೆ ಇರುವಂತ ವಿಶ್ವವಿದ್ಯಾನಿಲಯ, ಅವರು ಇನ್ಸ್ಪೆಕ್ಟರ್ ಬರೆಯುವಂತ ಪತ್ರ ಏನು, ವಿದ್ಯಾರ್ಥಿಗಳ ಉಜ್ವಲ ಭವಿಷ್ಯಕ್ಕೆ ಕಂಟಕ ಆಗ್ಬೋದು, ಸಮಸ್ಯೆ ನಿರ್ಮಾಣ ಆಗ್ಬೋದು, ಆಂಟಿ ಸೋಷಿಯಲ್ ಎಲಿಮೆಂಟು ಪ್ರಚೋದಕರ ಜೊತೆಯಲ್ಲಿ ಕೈ ಜೋಡಿಸಿ ಸಮಸ್ಯೆ ನಿರ್ಮಾಣ ಆಗ್ಬೋದು, ಕಂಟಕವಾಗ್ಬೋದು ಅಂತ ಒಬ್ಬ ಇನ್ಸ್ಪೆಕ್ಟರ್ ಬರೆಯುವಂತ ಒಂದು ಪತ್ರ ಯಾರಿಗೆ? ಒಂದು ಯೂನಿವರ್ಸಿಟಿಯ ಕುಲಸಚಿವರಿಗೆ, ಪರೀಕ್ಷಾಂಗ ಮೌಲ್ಯಮಾಪನದ ಕುಲಸಚಿವರಿಗೆ ಬರೀತಾರೆ. ಅದು ಕುಲಸಚಿವರಿಗೆ ಬರಿಬೇಕು ಅಂತನೂ ಗೊತ್ತಿಲ್ಲ. ಸೊ ಈ ರೀತಿ ಬರೀದ್ದು ಕಳಿಸಿದಂತ ಪತ್ರಕ್ಕೆ ಅಲ್ಲಿ ತುಮಕೂರು ವಿಶ್ವವಿದ್ಯಾನಿಲಯ, ಒಂದು ವಿಶ್ವವಿದ್ಯಾನಿಲಯ ಅಂದ್ರೆ ಏನು ಅಂತಾನೆ ಒಂದು ಕ್ಯಾರೆಕ್ಟರ್ ಬಿಲ್ಡಿಂಗು, ಒಂದು ನೇಷನ್ ಬಿಲ್ಡಿಂಗು, ಒಂದು ಪರ್ಸನಾಲಿಟಿ ವ್ಯಕ್ತಿತ್ವಗಳನ್ನು ನಿರ್ಮಾಣ ಮಾಡೋದಕ್ಕೆ ಇರುವಂಥದ್ದು ಒಂದು ಯೂನಿವರ್ಸಿಟಿ. ಆ ಯೂನಿವರ್ಸಿಟಿನಲ್ಲಿ ಮಹಾನುಭಾವ ಇಂಥ ಯೂನಿವರ್ಸಿಟಿಗಳು, ಇಂಥ ವೈಸ್ ಚಾನ್ಸಲರ್ಗಳು ಅಥವಾ ಇಂಥ ರಿಜಿಸ್ಟ್ರಾರ್ಗಳು ಎಲ್ಲಿಂದ ಹುಡುಕಿ ತಂದಿದಾರೋ ಗೊತ್ತಿಲ್ಲ. ಈ ಸರ್ಕಾರದ ಮನಸ್ಥಿತಿ ಇದು. ಸರ್ಕಾರದ ಮನಸ್ಥಿತಿ, ಕಾಂಗ್ರೆಸ್ ಸರ್ಕಾರದ ಮನಸ್ಥಿತಿ. ಅವ್ರು ಹೇಗೆ ಸರ್ಕ್ಯುಲರ್ ಅನ್ನು ಕೊಟ್ಟಿದ್ದಾರೆ, ಸುತ್ತೋಲೆಯನ್ನು ಹೇಗೆ ಬರೆದ್ರು? ಒಬ್ಬ ಇನ್ಸ್ಪೆಕ್ಟರ್ ಹೇಳ್ಬಿಟ್ರೆ ಬರೆದು ಬಿಡ್ತಾರ? ಒಬ್ರು ಇನ್ಸ್ಪೆಕ್ಟರ್, ಯಾರೋ ಇನ್ಸ್ಪೆಕ್ಟ್ರು? ಏನ್ ಜಿಲ್ಲಾ ಆಡಳಿತನವರು? ಉಯಿಸಿ ಅವನ ವ್ಯಾಪ್ತಿ ಏನು? ಅವ್ರ ವ್ಯಾಪ್ತಿ ಏನು? ಈ ವ್ಯಾಪ್ತಿಯನ್ನ ತಿಳುವಳಿಕೆ ಇಲ್ಲದೆ ಅದಕ್ಕೆ ಒಂದು ಬರೆದಿರುವಂತ ಈ ಸುತ್ತೋಲೆ, ಯಾರೇ ಇಂಥ ಆಂಟಿ ಸೋಷಿಯಲ್ ಎಲ್ಲಾರಿದ್ರೆ, ಯಾವುದೇ ಒಂದು ಮೆರವಣಿಗೆನಲ್ಲಿದ್ರೆ ಪ್ರಿವೆಂಟಿವ್ ಅರೆಸ್ಟ್ ಮಾಡಲಿ, ಕ್ರಮವನ್ನು ವಹಿಸ್ಲಿ. ಪ್ರಚೋದನೆ ಮಾಡುವಂಥವ್ರು, ಸಮಸ್ಯೆ ನಿರ್ಮಾಣ ಮಾಡೋಂಥವ್ರು ಯಾರು ಅಂತ ಗೊತ್ತಿದೆ, ಅಂಥವ್ರನ್ನ ಅರೆಸ್ಟ್ ಮಾಡೋಕ್ಕಾಗಲ್ಲ. ತುಷ್ಟೀಕರಣದ ರಾಜಕಾರಣ. ಸರ್ಕಾರ ಒಂದು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ಅವರ ಹತ್ರ ಶಕ್ತಿ ಇಲ್ಲದೆ ಈ ರೀತಿ ಗಣೇಶನ ವಿಸರ್ಜನೆಯ ಮೆರವಣಿಗೆಯನ್ನ ಸಂಪೂರ್ಣವಾಗಿ ನೀವು ಭಾಗವಹಿಸಬಾರ್ದು, ಯಾವ ವಿದ್ಯಾರ್ಥಿನೂ ಭಾಗವಹಿಸಬಾರ್ದು. ಶಾಲೆಯ ಮಕ್ಕಳು, ಶಾಲೆ ಮಕ್ಕಳ ಬಗ್ಗೆ ಇದ್ರ ಬಗ್ಗೆ ಬರೀಲಿಕ್ಕೆ ಇವ್ರು ಯಾರು? ಇವ್ರಿಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ ಇಂಥದ್ನೆಲ್ಲ ಬರೀಲಿಕ್ಕೆ? ಎಲ್ಲಿ ಭಾಗಿಯಾಗಬೇಕು, ಯಾರು ನಂಬಿಕೆ ಇರಬೇಕು, ಯಾವ್ದು ನಮ್ಮ ನಂಬಿಕೆ, ಯಾವ್ದು ನಮ್ಮ ಆಸಕ್ತಿ, ಇದನ್ನು ತಡೆಗಟ್ಟಲಿಕ್ಕೆ ಈ ರಿಜಿಸ್ಟ್ರಾರ್ಗೆ ಅಧಿಕಾರ ಎಲ್ಲಿಂದ? ಕಾನೂನು ಸುವ್ಯವಸ್ಥೆ ಕಾಪಾಡೋದು ಇವರ ಅಧಿಕಾರನ ಬರಿಬೇಕಿತ್ತು. ಪೊಲೀಸ್ ಅವರೇ, ಗೃಹ ಇಲಾಖೆನೆ ಸರ್ಕ್ಯುಲರ್ ಡೈರೆಕ್ಟ್ ಆಗಿ ಹಾಕ್ಲಿ, ಪ್ರಿವೆಂಟಿವ್ ಆಕ್ಷನ್. ಯಾಕೆ ಬೇಕಿತ್ತು ಇವ್ರಿಗೆ ಯೂನಿವರ್ಸಿಟಿ? ಆ ಯೂನಿವರ್ಸಿಟಿ ಇವರ ಕೈ ಗೊಂಬೆ ಆಗಿರೋದು ಏನು? ಇವ್ರಿಗೇನು ಜವಾಬ್ದಾರಿ ಇದೆಯಾ? ಈ ರೀತಿ ಈ ತಕ್ಷಣವೇ ಈ ರೀತಿ ಒಬ್ಬ ವ್ಯಕ್ತಿಯ ಒಂದು ಸಮಾಜದ ಹಕ್ಕನ್ನಕ್ಕೆ ಧಕ್ಕೆ ತಂದಿರುವಂತ ಇಂಥ ಕುಲ ಸಚಿವ, ಇಂಥ ಒಬ್ರು ಇನ್ಸ್ಪೆಕ್ಟರ್ ತಕ್ಷಣ ವಜಾ ಆಗ್ಬೇಕು. ಸೇವೆಯಿಂದನೇ ವಜಾ ಆಗುವಂತದ್ದಾಗಬೇಕು. ಯಾವ ಕಾರಣದಲ್ಲೂ ಇದನ್ನು ನಿರ್ಲಕ್ಷ್ಯ ಮಾಡಂಗಿಲ್ಲ. ಇನ್ನು ಕಾನೂನು ಅಂದ್ರೆ ಮನವರಿಕೆ ಮತ್ತು ತಿಳುವಳಿಕೆ ಇಲ್ಲದೆ ಇಂಥ ಜವಾಬ್ದಾರಿತ್ವದಂತ ಸ್ಥಾನದಲ್ಲಿ ಕಾರ್ಯವನ್ನು ಮಾಡಲಿಕ್ಕೆ ಯೋಗ್ಯರಲ್ಲ ಇವರು. ಇಡೀ ಸಮಾಜದ ಭಾವನೆಗೆ ಧಕ್ಕೆ ತಂದಿದ್ದಾರೆ. ಹಾಗಾಗಿ ಸರ್ಕಾರಕ್ಕೆ ಏನಾದ್ರು ನೈತಿಕತೆ ಇದ್ರೆ ತಕ್ಷಣ ಈ ವ್ಯಕ್ತಿಗಳನ್ನ ಈ ಕೂಡಲೇ ವಜಾವನ್ನ ಮಾಡಬೇಕು ಅನ್ನುವಂಥದ್ದು ಕ್ರಮವನ್ನು ವಹಿಸಬೇಕು. ಯಾವುದೇ ಕಾರಣದಲ್ಲೂ ಮುಂದಿನ ದಿನದಲ್ಲಿ ಇಂಥ ಯಾವುದೇ ಸರ್ಕ್ಯುಲರ್ ಅನ್ನ ನೀವು ನಮ್ಮ ಇಡೀ ಸಮಾಜದ, ಹಿಂದೂ ಸಮಾಜದ, ಭಾರತದ ಜನರ ಭಾವನೆಗೆ, ಇಡೀ ಭಾರತಕ್ಕೆ, ಇಡೀ ಕರ್ನಾಟಕಕ್ಕೆ ಭಾವನೆಗೆ ಧಕ್ಕೆಯನ್ನ ತಂದಿದ್ದಾರೆ. ಹಾಗಾಗಿ ಧಕ್ಕೆ ತಂದಿರುವಂತಹ ಇಂಥ ಸರ್ಕಾರ, ಕಾಂಗ್ರೆಸ್ ಸರ್ಕಾರವನ್ನು ಸಂಪೂರ್ಣವಾಗಿ ಖಂಡಿಸ್ತೀವಿ.
ನೀವು ಇನ್ಸ್ಪೆಕ್ಟರ್ ಒಂದೇ ವಜಾ ಮಾಡೋಕೆ ಕೇಳ್ತಾ ಇದ್ದೀರಾ ಸರ್, ಕುಲ ಸಚಿವರನ್ನು ವಜಾ
ಕುಲ ಸಚಿವರು ಮೊದಲು ವಜಾ ಮಾಡಬೇಕು. ಯಾರು ಯಾವ ಹಕ್ಕಿ ಕೊಟ್ಟಿದ್ದಾರೆ, ಯಾವ ಹಕ್ಕು, ಯಾವ ನಂಬಿಕೆ, ಇದು ಒಂದು ಸಂಸ್ಕೃತಿ ಇರೋದನ್ನ ನೀವು ಭಾಗಿಗಳಾಗ್ಬೇಡಿ, ಹೋಗ್ಬೇಡಿ ಸರ್ಕ್ಯುಲರ್ ಕೊಡಕ್ಕೆ ಇವ್ರು ಯಾರು? Easy to decide and direct, not to participate. ಏನ್ ಹುಚ್ಚಿಡ್ದಿದ್ಯಾ ಅವ್ರಿಗೆ?
ಸರ್, ಹಾಗೇನೆ ವೈದ್ಯಕೀಯ ಶಿಕ್ಷಣ ನಿರ್ದೇಶನಾಲಯದಲ್ಲಿ ಟೆಂಡರ್ ಗೋಲ್ಮಾಲ್ ಆಗಿದೆ ಅಂತ ಹೇಳಿ ಎಂ ಎಸ್ ರವಿಕುಮಾರ್ ಕೂಡ ಆರೋಪ ಮಾಡಿದ್ರು. ಈಗ ಅವರು ಕೂಡ ರಾಜ್ಯಪಾಲರಿಗೆ ಮತ್ತು ಲೋಕಾಯುಕ್ತ ದೂರನ್ನು ಕೊಡೋದಕ್ಕೆ ಮುಂದಾಗ್ತಾ ಇದ್ದಾರೆ ಕರ್ನಾಟಕ ಸರ್ಕಾರ. ತಾವು ಯಾವ ಒಂದು ತನಿಖೆಗೆ ಒತ್ತಾಯ ಮಾಡ್ತೀವಿ?
ಈ ಸರ್ಕಾರನೇ ಭ್ರಷ್ಟ ಸರ್ಕಾರ. ಬೆಳಗ್ಗೆ ಎದ್ರೆ ಭ್ರಷ್ಟಾಚಾರ ಬಿಡೋದು ಬಿಟ್ರೆ ಲೂಟಿ ಸರ್ಕಾರ, ಎ ಟಿ ಎಂ ಸರ್ಕಾರ ಅಂತ ಹೇಳ್ತಾನೆ ಇದ್ದೀವಲ್ಲ. ಎ ಟಿ ಎಂ ಸರ್ಕಾರದಲ್ಲಿ ಎಲ್ಲಿ ಕಂಡಲ್ಲೆಲ್ಲ ಭ್ರಷ್ಟಾಚಾರ ಮಾಡೋದು ಬಿಟ್ರೆ ಇವತ್ತು ತಮ್ಮ ಸರ್ಕಾರದಲ್ಲಿ ಭ್ರಷ್ಟಾಚಾರವನ್ನ ತಡೆಗಟ್ಟಲಿಕ್ಕೆ ಸ್ವತಃ ಮುಖ್ಯಮಂತ್ರಿಗಳೇ ಆಪಾದನೆಗೆ ಒಳಗಾಗಿರ್ಬೇಕಾದ್ರೆ ಅವ್ರು ಇನ್ನೊಬ್ಬರನ್ನ ನಿಯಂತ್ರಣ ಮಾಡ್ಲಿಕ್ಕೆ ಎಲ್ಲಿ ಶಕ್ತಿ ಇದೆ? ಅಸಹಾಯಕ ಮುಖ್ಯಮಂತ್ರಿ, ಭ್ರಷ್ಟಾಚಾರದ ಆಪಾದನೆಯನ್ನು ಹೊತ್ತಿರುವಂತ ಮುಖ್ಯಮಂತ್ರಿಯಿಂದ ನೀವು ಏನನ್ನು ಬಯಸ್ಬೋದು, ಏನ್ ನಿರ್ವಹಣೆಯನ್ನು ಬಯಸ್ಬೋದು? ಸಂಪೂರ್ಣವಾಗಿರುವಂತ weak weak chief minister, corruption allegation ಎದುರಿಸ್ತಿರುವಂತಹ ಮುಖ್ಯಮಂತ್ರಿಗಳಿಂದ ಇಡೀ ತಂಡ, ಅದರಿಂದನೇ ಆ ತಂಡದಿಂದ ಈ ಸರ್ಕಾರದ ಕೊಡುಗೆ ಏನು ಅಂದ್ರೆ ಭ್ರಷ್ಟಾಚಾರ. ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ನಿರ್ವಹಣೆ ಮಾಡಲಿಕ್ಕೆ ವಿಫಲವಾಗಿರುವಂತ ಈ ಸರ್ಕಾರ. ಈ ಅಲ್ಲ ಎಲ್ಲ ಯಾವುದೇ ಕ್ಷೇತ್ರ ತಗೊಳ್ಳಿ, ಅಭಿವೃದ್ಧಿ ಇಲ್ಲ, ಗವರ್ನೆನ್ಸ್ ಇಲ್ಲ, ಬರೀ ಭ್ರಷ್ಟಾಚಾರ, ಏನೂ ಇಲ್ಲ. ಈ ಸರ್ಕಾರದಿಂದ ಒಂದು ನ್ಯಾಯಪೇಸ ಏನು ನೀವು ಒಳ್ಳೇದನ್ನು ಬಯಸ್ಲಿಕ್ಕೆ ಸಾಧ್ಯ ಇಲ್ಲ. ಹೇಗಾದರೂ ಆ ಕುರ್ಚಿಗೆ ಅಂಟ್ಕೊಂಡಿರ್ಬೇಕು, ಹೇಗಾದರೂ ತಮ್ಮ ಸ್ವಂತ ಹಿತಾಸಕ್ತಿಗೆ ಅನುಕೂಲ ಮಾಡಿಕೊಳ್ಳುವಂಥದ್ದು ಬಿಟ್ರೆ, ತಮಗೆ ಸ್ವಾರ್ಥ ರಾಜಕಾರಣವನ್ನ ಮಾಡೋದು ಬಿಟ್ರೆ ಇವರಿಂದ ಏನೂ ಬಯಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಬಹಳ ಸ್ಪಷ್ಟವಾಗಿ ಎಲ್ಲಾ ಸಂದರ್ಭದಲ್ಲೂ ಎದ್ದು ಕಾಣುತ್ತಿದೆ.
ಸರ್, ಈಗ ಗಂಗೇನಹಳ್ಳಿ ನೋಟಿಸ್ ಡಿನೋಟಿಫಿಕೇಶನ್ ಪ್ರಕರಣ ಮತ್ತೆ ಜೀವ ತಂದಿದೆ ಸರ್ಕಾರ. ಈಗಾಗಲೇ ಲೋಕಾಯುಕ್ತ ತನಿಖೆಗೆ ಮೂರು ಜನ ಮಿನಿಸ್ಟರ್ಗಳು ದಾಖಲೆ ಬಿಡುಗಡೆ ಮಾಡಿ ಲೋಕಾಯುಕ್ತ ತನಿಖೆ ಕೂಡ ಚುರುಕಾಗಿದೆ. ನಿನ್ನೆ ಯಡಿಯೂರಪ್ಪನವರು ಕೂಡ ಲೋಕಾಯುಕ್ತ ಲೋಕಾಯುಕ್ತ ಪೊಲೀಸರ ಬಳಿ ಹೋಗಿ ವಿಚಾರಣೆ ಎದುರಿಸಿದ್ದಾರೆ ಸರ್. ಕುಮಾರಸ್ವಾಮಿ ಅವರು ಕೂಡ ಸಮನ್ಸ್ ಕೊಡ್ತಾರಂತ ಇದೆ. ಈ ಪ್ರಕರಣ ಮೂಲಕ ಒಂದ್ ರೀತಿಯಲ್ಲಿ ಮತ್ತೆ ಹಳೆಯ ಡಿನೋಟಿಫಿಕೇಶನ್ ಪ್ರಕರಣ ಮತ್ತೆ ಮುನ್ನೆಲೆಗೆ ಬಂದಿದೆ, ರಾಜ್ಯ ಸರ್ಕಾರ ಮತ್ತೆ ಟಾರ್ಗೆಟ್ ಮಾಡ್ತಿದೆ ಅಂತ ಅನ್ಸುತ್ತಾ? ಬಿಜೆಪಿ ಯಾವ ರೀತಿ ಹೋರಾಟ ಮಾಡುತ್ತೆ?
ನೋಡಿ, ಸನ್ಮಾನ್ಯ ಸಿದ್ದರಾಮಯ್ಯನವ್ರ ವಿರುದ್ಧವಾಗಿಯೇ ಎಷ್ಟು ಕೇಸಿದ್ದು ಲೋಕಾಯುಕ್ತದಲ್ಲಿ, ಅವೆಲ್ಲ ಎ ಸಿ ಬಿ ಹೋಯ್ತು. ಎ ಸಿ ಬಿನೇ ವಜಾ ಆದ್ಮೇಲೆ ಅವನ್ನೆಲ್ಲ ಯಾಕೆ ತನಿಖೆ ಆಗ್ಬಾರ್ದು? ಇಲ್ಲಾರ ಬಿ ರಿಪೋರ್ಟ್ ಆಗಿದೆ, ಅಲ್ಲಿ ಎ ಸಿ ಬಿನ ಕಾನೂನು ವಿರೋಧವಾಗಿ ಸ್ಥಾಪನೆ ಆಗಿರುವಂತಹ ಸಂಸ್ಥೆ ಅಂತ ಹೇಳಿದ್ದಾರೆ. ಶಿವಬ್ಲೋ ಮುಖ್ಯಮಂತ್ರಿ ಪಾಪ ಕೆಂಪಣ್ಣ ಆಯೋಗ ಎಲ್ಲಿ ಹೋಗಿದೆ, ಎಲ್ಲಿದೆ? ರೀಡು ಮುಖ್ಯಮಂತ್ರಿ ಇವತ್ತು ತಮ್ಮ ಭ್ರಷ್ಟಾಚಾರ ಬ್ರಹ್ಮಾಂಡ ಸತತವಾಗಿ ಬರೀ ಭ್ರಷ್ಟಾಚಾರದಲ್ಲೇ ಭ್ರಷ್ಟಾಚಾರದಲ್ಲಿ ತೊಡಗಿರುವಂತಹ ಈ ಮುಖ್ಯಮಂತ್ರಿ ಅಥವಾ ಅವ್ರ ಇಡೀ ತಂಡ ಯಾರು ನೋಡಿ ಅದೇ ಅಲ್ಲಿ ಏನನ್ನು ಬಯಸ್ತೀರಿ? ಇವರತ್ತು ಏನಿದು? ಬರೀ ನಮ್ಮ ವಿರುದ್ಧ ಹೇಳಿಕೆಯನ್ನು ಕೊಡಬೇಡಿ, ನಮ್ಮ ಮೇಲೆ ಏನು ಆಪಾದನೆ ಮಾಡಬೇಡಿ, ನಮ್ಮನ್ನೇನು ಪ್ರಶ್ನೆ ಮಾಡಬೇಡಿ, ಇಲ್ದರೆ ಈ ರೀತಿ ಸುಮ್ಮನೆ ಎಲ್ಲಾ ತನಿಖೆ ಆಗಿ ಬಿ ರಿಪೋರ್ಟ್ ಆಗಿರೋಂಥ ಕೇಸ್ನು ನಾವು ಆಚೆ ತರ್ತೀವಿ ಅನ್ನೋಂಥದ್ದು ಹೇಳಕ್ ಹೋಗ್ತಾರೆ. ಇದಕ್ಕೆಲ್ಲ ನಾವು ಹಿಂದೇನು ಜರಿಯಲ್ಲ, ಇದಕ್ಕೇನು ಜಗ್ಗದು ಇಲ್ಲ, ಇದಕ್ಕೆ ಬಗ್ಗದು ಇಲ್ಲ. ನಿಮ್ಮ ವಿರುದ್ಧವಾಗಿ ಬಾರ ಬಾರಿನೂ ಇನ್ನೂ ಬಹಳ ಸ್ಪಷ್ಟವಾಗಿ ಭ್ರಷ್ಟಾಚಾರ ವಿರುದ್ಧವಾಗಿ ಹೋರಾಟವನ್ನು ಮಾಡಿ ಕಾನೂನಿನ ಚೌಕಟ್ಟಲ್ಲಿ ನಿಮಗೆ ಕ್ರಮ ವಹಿಸಲಿಕ್ಕೆ, ನಿಮ್ಮನ್ನ ಅಕೌಂಟಬಲ್ ಮಾಡಲಿಕ್ಕೆ ನಮ್ಮ ಹೋರಾಟ ಬಹಳ ಸ್ಪಷ್ಟವಾಗಿರುತ್ತೆ ಅಂತ ಬಹಳ ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೀನಿ. ಇಂಥ ಯಾವುದೇ ಪ್ರಯತ್ನಗಳು ಇದಕ್ಕೆ ಫಲವಿಲ್ಲ. ಪಾಪ ಅಸಹಾಯಕರಾಗಿ ಬಹಳ ಏನು ಅಂತಾರೆ, ರೆಸ್ಟ್ಲೆಸ್ ರೆಸ್ಟ್ಲೆಸ್ ಈ ಸರ್ಕಾರದಲ್ಲಿ ಏನ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ರೆಸ್ಟ್ಲೆಸ್ ಆಗ್ಬಿಟ್ಟು ಕಂಡ್ ಕಂಡಲ್ಲೆಲ್ಲ ಗುಂಡು ಹೊಡಿಯಕ್ ಹೋಗ್ತಿದ್ದಾರೆ. ಇದ್ಯಾವುದು ವರ್ಕೌಟ್ ಆಗಲ್ಲ. ಪಾಪ ಸಮಿತಿ ಮೇಲೆ ಸಮಿತಿ, ಸಮಿತಿ ಮೇಲೆ ಸಮಿತಿ, ಕಮಿಷನ್ ಮೇಲೆ ಕಮಿಷನ್, ಸಬ್ ಕಮಿಟಿ ಮೇಲೆ ಸಬ್ ಕಮಿಟಿ, ಏನೆಲ್ಲ ಪ್ರಯತ್ನ ಮಾಡ್ತಿದ್ದಾರೆ.
ತೀರ್ಪು ಬಂದ್ಮೇಲೆ ಏನಾಗ್ಬೋದು ಸರ್? ತೀರ್ಪು ನಿಮ್ಮ ಪರ ಬರುತ್ತಾ ಅಂದ್ರೆ ಸಿಎಂ ವಿರುದ್ಧವಾಗಿ ಬರುತ್ತೆ ಅಂತ ಅನ್ಸುತ್ತಾ? ಏನಾಗ್ಬೋದು ನಂತರ ರಾಜಕೀಯವಾಗಿ?
ನೋಡಿ, ಆ ನ್ಯಾಯಾಲಯ ತೀರ್ಪು ನಾನೇನು ಹೇಳಕ್ಕಾಗಲ್ಲ. ಬಟ್ ಇಲ್ಲಿ ಆ ಕೋರ್ಟ್ ಪ್ರೊಸೀಡಿಂಗ್ ಆಗ್ತಿರೋದೇ ಸಾಕಷ್ಟು. ನಾವು ಮಾಡೋ ಕೆಲಸ ಪಾಪ ನ್ಯಾಯ ವಕೀಲರುಗಳು ಬಹಳ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಎಕ್ಸ್ಪೋಸ್ ಆಗಿದೆ, ಚೆನ್ನಾಗಿ ಫ್ಯಾಂಟಾಸ್ಟಿಕ್ ಆಗಿ ಎಳೆ ಎಳೆ ಎಳೆಯಾಗಿ ಎಳೆ ಎಳೆಯಾಗಿ ಸೋಪಾಕಿ ತೊಳೆದಿದ್ದಾರೆ. ಸೋಪಾಕಿ ಸೋಪಾಕಿ ತೊಳೆದು ತೊಳೆದು ಎಕ್ಸ್ಪೋಸ್ ಆಗಿದೆ. ಸೋಪಾಕಿ ಸೋಪಾಕಿ ತೊಳೆದಿದ್ದಾರೆ. ಅದು ನಾವಾರು ಒಂದ್ ಸ್ವಲ್ಪ ಹೇಳಿದ್ದು, ನಮ್ಗಂತೂ ಇನ್ನೂ ಹೆಚ್ಚು ಹೇಳಕ್ಕಾಗಿರ್ಲಿಲ್ಲ, ಇಷ್ಟು ಡೀಟೇಲ್ ಆಗಿ ಹೇಳಕ್ಕಾಗಿರ್ಲಿಲ್ಲ. ಹಾ, ಬರೀ ಕಪಿ ಚುಕ್ಕೆಗಳು ಕಪಿ ಚುಕ್ಕೆಗಳು ಕಪಿ ಚುಕ್ಕೆಗಳು ಕಪಿ ಚುಕ್ಕೆಗಳು ಎಲ್ಲ. ಮತ್ ಯಾರೋ ಒಂದಿಷ್ಟು ಕೋರ್ಟ್ ಪ್ರೊಸೀಡಿಂಗ್ಸ್ ನೆಲ್ಲ ಯೂಟ್ಯೂಬ್ ನಲ್ಲಿ ಹಾಕ್ಬೇಡಿ ಅಂತ ಹೇಳಿದ್ದಾರೆ. ದಯವಿಟ್ಟು ಎಲ್ಲರೂ ನೋಡ್ಲಿ, ನೋಡಿ, ಕಾನೂನು ತಿಳುವಳಿಕೆ ಜನಕ್ಕೆ ಬರಬೇಕು. ಇದನ್ನ ಮುಕ್ತವಾಗಿ ಏನ್ ವಸಂತ ಅವ್ರೆ, ಎಲ್ಲಾರು ನೋಡ್ಲಿ. ಯಾಕೆ ನೀವು ಎಲ್ಲಾರು ನೋಡ್ಲಿಕ್ಕೆ ಅವಕಾಶ ಕೊಡ್ಬೇಕು? ನಮ್ಗೆ ಬರೀ ವಕೀಲರ ಜೊತೆ ಜನ ಸಾರ್ವಜನಿಕರಿಗೂ ತಿಳು ಮೂರು ಅಂಗ ಬಹಳ ಪ್ರಮುಖವಾಗಿರುವಂತ ಅಂಗ ಅಲ್ವಾ? ಆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಜನ ನೋಡ್ಬೇಕು, ನೇರವಾಗಿ ಪ್ರಸಾರ ಆಗ್ಬೇಕು, ಜನಕ್ಕೆ ತಿಳುವಳಿಕೆ ಬರಬೇಕು. ನಮಗೂ ಕಾನೂನು ತಿಳುವಳಿಕೆ ಜಾಸ್ತಿ ಬೇಕು, ನಮ್ಗೆಲ್ಲ ಕಮ್ಮಿ ಇರ್ತದೆ. ಜಾಸ್ತಿ ತಿಳುವಳಿಕೆ ಆಗಿ ಸಮಾಜದಲ್ಲಿ ಎಲ್ಲ ಬಯಲಿಗಿಳಿಯುವಂತ ಕೆಲಸ ಆಗ್ಬೇಕು. ನೀವು ಒಂದ್ ಸ್ವಲ್ಪ ಜೋರಾಗಿ ಹೇಳ್ಬೇಕು, ಸ್ವಲ್ಪ ಹೇಳಿ, ಇದನ್ನೆಲ್ಲ ಯಾಕೆ ಮುಚ್ಚಾಕಂತದ್ದಾಗ್ಬೇಕು. ಎಲ್ಲರೂ ನೋಡ್ಲಿ, ನೇರವಾಗಿ ಪ್ರಸಾರ ಆಗ್ಲಿ.
ಸರ್, ಈಗ ಅರ್ಕಾವತಿ ಡಿನೋಟಿಫಿಕೇಶನ್ ವಿಚಾರವಾಗಿ ರಾಜ್ಯಪಾಲರು ವರದಿ ಕೇಳಿದ್ದಾರೆ ಅನ್ನುವಂಥದ್ದು.
ಒಳ್ಳೆ ಬೆಳವಣಿಗೆ ಅಲ್ವಾ?
ಅಲ್ಲ, ಕಾಂಗ್ರೆಸ್ನವರು ಇದು ಸರಿಯಲ್ಲ, ರಾಜ್ಯಪಾಲರು
ಸರಿ, ಅದು ಸರಿ ಇಲ್ಲ ಅವ್ರಿಗೆ. ಅವ್ರಿಗೇನ್ ಪ್ರಶ್ನೆ ಮಾಡಿದ್ರು ಸರಿ ಇಲ್ಲ ಪಾಪ ಅವ್ರಿಗೆ.
R T I R T I ಕಾರ್ಯಕರ್ತರಂಗೆ ರಾಜ್ಯಪಾಲರು ಕೂಡ ಪ್ರತಿಯೊಂದಕ್ಕೂ.
ಏನ್ ಇಲ್ದೇದ್ ಕೇಳಿದಾರ ಅವರೇ ಪಾಪ. ಕೆಂಪಣ್ಣ ಆಯೋಗ ಯಾರು ಕೇಳೋ ಮುಂಚೆನೆ ಕೆಂಪಣ್ಣ ಆಯೋಗನ ಆಜ್ಞೆ ಮಾಡಿದಂತ ಬಹಳ ಪ್ರಾಮಾಣಿಕ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು. ಬಹಳ ಪ್ರಾಮಾಣಿಕರು. ಯಾಕಪ್ಪ ಇದು ಇಷ್ಟು ಜಗ್ತಾ ಇದಾರೆ? ನಾನೂರು ಕೋಟಿ ಕೆಲಸ ಕಾಮಗಾರಿ ಕೊಟ್ಟಿದ್ದೀರಾ, ಇನ್ನೂರ ಎಪ್ಪತ್ತು ಕೋಟಿನ ಮುನ್ನೂರು ಕೋಟಿನ ಎಷ್ಟು ಕಾಮಗಾರಿ ಮೂಡಾದಲ್ಲಿ ಕೊಟ್ಟಿದ್ದೀರಾ, ಅದನ್ನು ಬಗ್ಗೆ ಕೇಳಿದ್ರೆ ಪಾಪ ಜಗ್ತಾ ಇದ್ದಾರೆ, ಜಗ್ತಾ ಇರ್ತಾರೆ, ಜಗ್ತಾ ಇರ್ತಾರೆ. ಯಾಕಪ್ಪ ಇಷ್ಟು ಜಗ್ತೀರಾ, ಯಾಕಿಷ್ಟು ಆತಂಕ? ಏನು ಸಾಮಾನ್ಯ ಮನುಷ್ಯನು ಮಾಹಿತಿನ ಕೇಳ್ತಾರೆ, ಅದರಲ್ಲೂ ವಿಶೇಷವಾಗಿ ಹೈಯೆಸ್ಟ್ ಅಥಾರಿಟಿ ಒಬ್ರು ರಾಜ್ಯಪಾಲರು ಕೇಳ್ತಾ ಇದ್ದಾರೆ, ಕೂಡ ಯಾಕೆ ಎದಿರ್ತಾ ಇದ್ದೀರಾ? ಎಲ್ಲ ಪಾಪ ನೀವೆಲ್ಲ ಬಹಳ ಪ್ರಾಮಾಣಿಕರು, ಸತ್ಯವಂತರು, ಕೊಡಿ ಕೊಡಿ ತನಿಖೆಯನ್ನು ಕೊಡಿ, ಬಹಳ ಸತ್ಯ ಸತ್ಯತೆಯನ್ನ ತಿಳ್ಕೊಳ್ಳುವಂಥದ್ದು ಎಲ್ಲರಿಗೂ ಆಗುತ್ತೆ.
ನಿಮ್ಮ ವಿರುದ್ಧದ ಹಗರಣಗಳ ಬಗ್ಗೆ ತನಿಖೆ ಮಾಡಿ ಈಗ ಸಮಿತಿ ಮಾಡಿದ್ದಾರೆ ಪರಮೇಶ್ವರ್ ಅಧ್ಯಕ್ಷತೆ.
ನೆಕ್ಸ್ಟ್ ನೆಕ್ಸ್ಟ್ ಟಾರ್ಗೆಟ್ ನೀವೇ
ತಮ್ಗೇನಾದ್ರು ಭಯ ಅಲ್ವಾ ಸರ್?
ಅಯ್ಯ, ಇವ್ರಂಗ್ ತಪ್ಪು ಮಾಡಿದ್ರೆ ತಾನೆ, ತಪ್ಪು ಮಾಡಿದವ್ರಿಗೆ ಅವೆಲ್ಲ ಭಯ. ನಮಗೇನ್ ಮಾಡಿ ಅಂತಾನೆ ಹೇಳಿದೀವಲ್ಲ, ಇವ್ರು ಏನೇನ್ ಮಾಡ್ಬೇಕಾಗಿರೋದು ಮಾಡಿ ಅಂತಾನೆ ಹೇಳಿದೀವಲ್ಲ, ಇವ್ರಿಗೆ ಯಾರು ಕೇಳಿರೋದು? ಇದನ್ನೆಲ್ಲ ನಾವು ಬಹಳ ಸ್ಪಷ್ಟವಾಗಿ ಸದನದಲ್ಲಿ ಹೇಳಿದೀವಿ. ಭಯದ ಪ್ರಶ್ನೆ ಯಾಕೆ? ಸರಿಯಾದ ದಾರಿನಲ್ಲಿ ನಡೆದಾಗ ಸರಿಯಾದ ನ್ಯಾಯಬದ್ಧವಾಗಿ ಬಹಳ ಸ್ಪಷ್ಟವಾಗಿ ಬಂದಿರೋ ಉದ್ದೇಶ ಏನು, ಜನಪರವಾಗಿ ನಿಲ್ಲಬೇಕು ಅಂತ ನಿಂತ್ಕೊಂಡು ಬಂದು ಕೆಲಸ ಮಾಡಿರೋದು. ಇಲ್ಲಿ ಇವರ ಆದ್ಯತೆಗಳನ್ನ ಮರೆತು ತಮ್ಮ ಸ್ವಾರ್ಥಕ್ಕಾಗಿ, ಅನುಕೂಲಕ್ಕಾಗಿ, ಭ್ರಷ್ಟಾಚಾರಕ್ಕಾಗಿ ಮಾಡ್ಕೊಂಡಿರೋರಿಗೆ ಸಮಸ್ಯೆ. ಇದ್ಯಾವುದು ಇಲ್ಲದೆ ನಿರ್ದಿಷ್ಟವಾಗಿ ಸ್ಪಷ್ಟವಾಗಿ ಕೆಲಸ ಮಾಡಿದೀವಿ. ಏನ್ ಸಂಬಂಧ ಏನ್ ಸಂಬಂಧ ನಮಗೂ ಕಿಯೋನಿಕ್ಸ್ ಏನ್ ಸಂಬಂಧ?
ನಲ್ಲಿ ನಾನ್ನೂರು ಕೋಟಿ ರೂಪಾಯಿ ವ್ಯವಹಾರ ಆಗಿದೆ ಸರ್.
ನಾನೂರು ಕೋಟಿ ಆಗಿದ್ರು ಚೆಕ್ ಮಾಡ್ಕೊಂಡು ತನಿಖೆ ಮಾಡಿ, ನನಗೇನ್ ಸಂಬಂಧ ರೀ? ಅದೊಂದು ಕಾರ್ಪೊರೇಷನ್, ಕಾರ್ಪೊರೇಷನ್ಗೂ ಒಬ್ಬ ಮಂತ್ರಿಗೂ ನನಗೇನ್ ಸಂಬಂಧ ಇದೆ? ಏನಾರು ಇದಕ್ಕೆ ಸೈನ್ ಮಾಡಿದೀವ, ಏನಾರು ಇದಿದೆಯಾ? ಇವರಂಗೆ ಯಾರ ಪಾಪ ಆತ್ಮಹತ್ಯೆ ಮಾಡಿ ಇವರಂಗೆ ಇದನ್ನ ಕೆಲ್ಸಗಳಾಗಿರೋಂಥವು, ಕೇಳಿರೋಂಥವು, ಅಧಿಕಾರ ದುರ್ಬಳಕೆ ಮಾಡಿರೋದು, ಆಪಾದನೆ ಒಳಗಾಗಿದ್ರು ಏನು ಕ್ರಮ ವಹಿಸಿದಂತ ಸರ್ಕಾರ ಜನ ಆತ್ಮಹತ್ಯೆಯನ್ನು ಮಾಡಿಕೊಂಡು ನನ್ಗೆ ಲಂಚ ಕೇಳಿದ್ದಾರೆ ವರ್ಗಾವಣೆಯನ್ನು ಮಾಡ್ಲಿಕ್ಕೆ, ಈ ರೀತಿ ಹಣ ಬೇಡಿಕೆ ಇಟ್ಟಿದ್ದಾರೆ. ಚಂದ್ರಶೇಖರ್ ನೇರವಾಗಿ ಆಪಾದನೆ, ನನ್ನ ಮರ್ಯಾದೆ ಪ್ರಶ್ನೆ, ಈ ರೀತಿ ಮಂತ್ರಿಯಿಂದಾನೇ ಆಗಿದೆ ಅಂತ. ಇಲ್ಲಿ ಏನ್ ಸಂಬಂಧ ಇದೆ ಅವ್ರಿಗೇನಾದ್ರು ಕಿಯೋನಿಕ್ಸ್ಗೂ ಏನ್ ಸಂಬಂಧ ಇದೆ? ಏನ್ ಸಂಬಂಧ ಇದೆ? ಏನು ಸಂಬಂಧ ಇಲ್ಲ.
ಮತ್ತೆ ಯಾಕೆ ಇಟ್ಕೊಂಡಿದ್ದಾರೆ ಸರ್ ನಿಮ್ಮ ವಿಚಾರದಲ್ಲಿ?
ಏನ್ ನನ್ ವಿಚಾರ ಯಾರು ಹೇಳಿದಾರ? ಅವ್ರು ಯಾವ ತರ ಹೇಳಿದಾರ ನನ್ನ ಹೆಸರು? ಎಲ್ಲಾರು ಹೇಳಿರೋದ್ ನೋಡಿದೀರಾ? ಎಲ್ಲಾರು ಹೇಳಿದಾರಾ? ಇಲ್ಲ. ಹಾಗಾಗಿ ನನಗೆ ಮರು ಮರು ಹೇಳುವಂಥದ್ದು ಅವಶ್ಯಕತೆ ಬರಬಾರ್ದು ಅಂತ ನಿಮ್ಮಲ್ಲೂ ಕೇಳ್ಕೊತೀನಿ. ಒಂದ್ ಸ್ವಲ್ಪ ನ್ಯಾಯ ಚೆನ್ನಾಗಿದ್ದವ್ರು ಒಂದ್ ಸ್ವಲ್ಪ ಧ್ವನಿಗಳು ಇಲ್ಲದೆ ಇದ್ರೆ ಕಷ್ಟ ಆಗ್ಬಿಡುತ್ತೆ.
ಈಗ ಮುಡಾ ಮತ್ತೆ ವಾಲ್ಮೀಕಿ ಹಗರಣವನ್ನು ಮುಚ್ಚಾಕುವುದಕ್ಕೆ.